ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಅವರನ್ನ ಕಳಪೆ ಸಂಸದ ಎನ್ನುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡರೇ ನಳಿನ್ ಅವರನ್ನ ಸಂಸದ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದು ನಳಿನ್ ಕುಮಾರ್ ಎಂದೂ ಆಕಾಂಕ್ಷಿಯಾಗಿರಲಿಲ್ಲ ಎಂದು ಕಾಂಗ್ರೆಸ್ ಮುಖಂಡೆ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏನೂ ಗೊತ್ತಿಲ್ಲದ ವ್ಯಕ್ತಿಯನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿರುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವಾಗಿದ್ದು, ಇದೀಗ ಇದೇ ಸಂಘದ ಮುಖಂಡರು ನಳಿನ್ ಕುಮಾರ್ ಕಟೀಲ್ರನ್ನ ಕಳಪೆ ಎಂದು ಹೇಳಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ರು. ತಾನು ಬಿಜೆಪಿಯಲ್ಲಿದ್ದ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಭಾವಿ ಆರ್ಎಸ್ಎಸ್ ಮುಖಂಡರೇ ನಳಿನ್ ಅವರ ಹೆಸರನ್ನ ಸಂಸದ ಸ್ಥಾನಕ್ಕೆ ಸೂಚಿಸಿದ್ದು, ನಳಿನ್ ಯಾವತ್ತೂ ತನ್ನನ್ನ ಸಂಸದರನ್ನಾಗಿ ಮಾಡಿ ಎಂದು ಪಕ್ಷದ ಹಿಂದೆ ಬಿದ್ದಿರಲಿಲ್ಲ ಎಂದ ಅವರು, ಈ ಕಾರಣಕ್ಕಾಗಿ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ರನ್ನ ಕಳಪೆ ಎಂದು ಹೇಳುವುದಿಲ್ಲ ಎಂದ ಅವರು, ಬುದ್ಧಿವಂತರ ಜಿಲ್ಲೆಯಲ್ಲಿ ಇಷ್ಟೊಂದು ಅರ್ಹತೆ ಇದ್ದವರು ಇದ್ರೂ ಯಾಕಾಗಿ ಅರ್ಹತೆ ಇಲ್ಲದವರನ್ನ, ಕನಿಷ್ಠ ಪಂಚಾಯತ್ ಸದಸ್ಯನೂ ಆಗದವರನ್ನ ಸಂಸದ ಸ್ಥಾನಕ್ಕೆ ಆಯ್ಕೆ ಮಾಡಿದ್ರು ಎನ್ನುವುದನ್ನ ಜನರ ಮುಂದೆ ತಿಳಿಸಬೇಕೆಂದು ಅವರು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ರು.
ನಾನು ನಳಿನ್ ಕುಮಾರನ್ನು ಎಲ್ಲೂ ಕಳಪೆ ಅಂತ ಹೇಳುವುದಿಲ್ಲ. ನಾನು ನಳಿನ್ ಕುಮಾರನ ಪರವಾಗಿ ಮಾತಾಡ್ತೇನೆ. ನಳಿನ್ ಕುಮಾರ್ ನಿಮ್ಮಲ್ಲಿ ನನಗೆ ಸೀಟು ಕೊಡಿ ಅಂತ ಕೇಳಿರ್ಲಿಲ್ಲ. ನಾನು ಆಗ ನಾವು ಆಗ ಈಚೆ ಬಂದಿರ್ಲಿಲ್ಲ. ನಳಿನ್ ಕುಮಾರ್ ಕೇಳಿಲ್ಲ, ಅವರೊಂದು ಪಂಚಾಯತ್ ಮೆಂಬರು ಆಗ್ಲಿಲ್ಲ. ಅವರು ಹೋಗಿ ಎಂ ಪಿ ಆಗಿ ಮಾತಾಡಬೇಕು ಅಂತ ನೀವು ಹೇಳಿದ್ರೆ ಅವರು ಹೇಗೆ ಮಾತಾಡ್ತಾರೆ? ಯಾಕೆ ನೀವು ಕೊಟ್ರಿ ಕಳಪೆ ಅಂತ ಕೊಟ್ ಇಷ್ಟು ಬುದ್ಧಿವಂತರ ಜಿಲ್ಲೆಯಲ್ಲಿ ಯಾರು ನಿಮಗೆ ಬೇಕಾದವರು ಇರ್ಲಿಲ್ವಾ? ಆದ ಕಾರಣ ನೋಡಿ ನಾವು.
ಅಲ್ಲ, ಪಂಚಾಯತ್ ಮೆಂಬರ್ ಇವರಾಗಿದ್ದಾರಾ? ಯಾರು? ಮಿಥುನ್ ರೈ.